ಶಂಕರ ಮಠದಲ್ಲಿ ಶ್ರಾವಣ ಸಂಭ್ರಮ. ಗಂಗಾವತಿ ಶಾರದನಗರದಲ್ಲಿರುವ ಶೃಂಗೇರಿ ಶಂಕರ ಶಾಖಾ ಮಠದಲ್ಲಿ ಶ್ರಾವಣ ಮಾಸದ ಪ್ರಥಮ ಸೋಮವಾರದ ಪ್ರಯುಕ್ತ ಶ್ರಾವಣ ಸಂಭ್ರಮ ವಿಶೇಷ ಭಜನಾ ಕಾರ್ಯಕ್ರಮ ಜರುಗಿತು. ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಶ್ರಾವಣ ಸಂಭ್ರಮದ ಅಡಿಯಲ್ಲಿ ವಿವಿಧ ಭಜನಾ ಮಂಡಳಿ ಆಸಕ್ತರಿಂದ ಭಜನೆ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಹಾಗೆ ಶೃಂಗೇರಿ ಜಗದ್ಗುರುಗಳಾದ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ಮೂವತ್ಮೂರನೇ ವರ್ಧಂತಿ ಮಹೋತ್ಸವ ಮಂಗಳವಾರದಂದು ಜರುಗಲಿದ್ದು, ಸಕಲ ಭಕ್ತಾದಿಗಳು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಗನ್ನಾಥ್ ಅಳವಂಡಿ, ರಾಘವೇಂದ್ರ ಅಳವಂಡಿಕರ್, ಶ್ರೀಪಾದ ಮುಧೋಳ್ಕರ್, ನಾಗೇಶ್ ಭಟ್, ವೇಣುಗೋಪಾಲ ಇತರರು ಉಪಸ್ಥಿತರಿದ್ದರು.
ಎಲ್ಲ ಹೂವು ತೊಗೊಂಬರ್ರಿ, ಕಾಸು ತೊಗೊಂಬರ್ರಿ. ಹೊಲಸು ತರಬೇಡ್ರಿ, ಎಂಟು ತರಬೇಡ್ರಿ, ಪುಸ್ತಕ ಕಾಸು ತೊಗೊಂಬರ್ರಿ. ಇಲ್ಲ.
ನಡೆಸು ನಿನ್ನಯ ತಾಂಡವ, ಒಡೆದು ಅವಗುಣ ಬಾಂಧವ. ನಡೆಸು ನಿನ್ನಯ ತಾಂಡವ, ಒಡೆದು ಅವಗುಣ ಬಾಂಧವ. ತುಳಿದು ಬಿಡುಗಡೆ ತ್ಯಾಜವ, ನೆಲೆಗೊಳಿಸು ಗುಣಗಳ ರಾಜವ. ತುಳಿದು ಬಿಡುಗಡೆ ತ್ಯಾಜವ, ನೆಲೆಗೊಳಿಸು ಗುಣಗಳ ರಾಜವ. ದೇವ ಶಂಕರ ಧರೆಗೆ ಬಾ, ಭಾವಸುಂದರ ಧರೆಗೆ ಬಾ. ಸುಜನ ಚೇತನ ಹೊಗಳಿಸಿ, ಸುಜನ ಚೇತನ ಚಿಗುರಿಸಿ, ಸುಜನ ಚೇತನ ಹೊಗಳಿಸಿ, ಸುಜನ ಚೇತನ.
ನಿಲ್ಲಬೇಕು. ಬಿಲ್ವಪತ್ರಿಯಾಗಬೇಕಮ್ಮ ವಲ್ಲಭನ ಪೂಜೆಗೆ ಬಿಲ್ವಪತ್ರಿಯಾಗಬೇಕಮ್ಮ. ಮತ್ತೆ ಸಾವಿರ ದಳದ ಕಮಲವು ಅದನ್ನೇರಿಸಿ ನೋಡಲು ಸುತ್ತಮುತ್ತ ಬೆಳಕ ತೋರುವುದು. ಸತ್ಯ ಚಿದಾನಂದನಾಗಿ ಸತ್ಯವೇ ತಾನೆನಿಸಿಕೊಂಡು, ಸತ್ಯ ಚಿದಾನಂದನಾಗಿ ಸತ್ಯವೇ ತಾನೆನಿಸಿಕೊಂಡು, ಸತ್ಯದೋಳು ಚಲಿಸುವಂತ ನಿತ್ಯ ನಿರ್ಮಲರಾಗಬೇಕು.
ಒಂದು ವರ್ಷ ಹೋದ ವರ್ಷ ಮಾಡಿದ್ವಿ. ನಮ್ಮ ಹಿರಿಯ ಅಣ್ಣ ಜಗ್ಗಣ್ಣವರು ಮತ್ತು ತಮ್ಮ ರಾಘವೇಂದ್ರ ಜೊತೆಗೂಡಿ ಇಲ್ಲ ಈ ವರ್ಷನೂ ಮಾಡೋಣ, ಮುಂದೆ ಮಾಡ್ಕೊತಾ ಹೋಗೋಣ, ನಿರಂತರ ಇರಲಿ ಅಂತ ಹೇಳಿದ್ದಕ್ಕೆ ನಿಮ್ಮೆಲ್ಲ ಸಹಕಾರದಿಂದ ಇವತ್ತು ಎರಡನೇ ವರ್ಷದ ಶ್ರಾವಣ ಸಂಭ್ರಮ ಪ್ರಾರಂಭ ಆಗಿದೆ. ಬಹಳ ಸಂತೋಷ. ಇದು ನಿರಂತರವಾಗಿ ನಡೀಲಿ ಎಂಬುದೇ ನಮ್ಮ ಉದ್ದೇಶ. ನಮ್ಮ ಜಗ್ಗಣ್ಣವರ ನೇತೃತ್ವದಲ್ಲಿ ನಿರಂತರವಾಗಿ ನಡೀಲಿ ಎಂಬುದೊಂದು ನಮ್ಮ ಆಸೆ ಕೂಡ. ಈಗಾಗಲೇ ಗುರುದ್ವಾದಶಿ, ದತ್ತ ಜಯಂತಿ ಕೂಡ ಅವರ ನೇತೃತ್ವದಲ್ಲೇ ನಾವು ಮಾಡ್ತಾ ಇದ್ದೀವಿ. ಅತ್ಯಂತ ಅಭೂತಪೂರ್ವ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾಳೆ ನಮ್ಮ ಪರಮ ಪೂಜ್ಯ ಗುರುಗಳ ಮೂವತ್ತ್ಮೂರನೇ ವರ್ಷದ ವರ್ಧಂತಿ ಕಾರ್ಯಕ್ರಮ ಇದೆ. ಯಥಾ ರೀತಿ ಪ್ರತಿ ವರ್ಷ ನಾವೇನು ಮಾಡ್ತೀವಿ, ಗುರುಗಳಿಗೆ ಒಂದು ನಮ್ಮ ಗೌರವಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ನಮ್ಮ ಸೇವೆಯ ಮೂಲಕ ಅವರಿಗೆ ತಲುಪಿಸೋಣ. ನಾಳೆ ಸಾಯಂಕಾಲ ದಯವಿಟ್ಟು ಎಲ್ಲರೂ ಬನ್ನಿ. ಇವತ್ತು ಏನು ಕಾರ್ಯಕ್ರಮ ಮಾಡಿದ್ರು ಇಷ್ಟೇ ಕಾರ್ಯಕ್ರಮ ಮಾಡಿಕೊಂಡು ಹೋಗೋಣ ಅಂತ ಒಂದು ನಾನು ವಿಚಾರ ನನ್ನ ವಿನಂತಿ ಮಾಡ್ಕೋತೀನಿ. ನೀವೆಲ್ಲ ನಮ್ಮ ವಿನಂತಿಗೆ ಸ್ಪಂದನೆ ಕೊಡ್ತೀರೆಂಬ ಭರವಸೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಇದು ಇನ್ನೊಂದು ವಿಶೇಷ ಅಂತಂದರೆ, ಆ ಅಲ್ಲಿ ಎಲ್ಲ ಭಜನಾ ಮಂಡಳಿಗಳ ಹೆಸರು ಹಾಕೀವಿ. ಆದ್ರೆ ಗಂಗಾವತಿಯಲ್ಲಿ ಶ್ರಾವಣ ಮಾಸ ಅಂತಂದರೆ ಇದು ಹಬ್ಬಗಳ ಮಾಸ. ಇದು ಎಲ್ಲೆಲ್ಲ ತಮ್ಮ ತಮ್ಮ ಜಾತಿಗಳಲ್ಲಿ ಎಲ್ಲ ಕಡೆ ಅವರು ಹಬ್ಬಗಳನ್ನು ಮಾಡ್ತಿರ್ತಾರೆ. ನಾವು ಅವರಿಗೆ ಕರೆದು ಎಂಬ್ರಾಸಿಂಗ್ ಪೊಸಿಷನ್ ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ನಮ್ಮ ಶಾರದಾ ಶಂಕರ ಭಕ್ತ ಮಂಡಳಿ ಪರವಾಗಿ ಮಾತ್ರ ನಾವು ನಾಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂದರೆ ಅವ್ರಿಗೆ ಬರ್ ಅವ್ರಿಗೆ ಬೇಡ ಅಂತಂತಲ್ಲ, ಅವರು ಗಂಗಾಧರೇಶ್ವರ ಗುಡಿಯಲ್ಲಿ ಮಾಡ್ತಾರೆ, ಮಲ್ಲಿಕಾರ್ಜುನ ಮಠದಲ್ಲಿ ಮಾಡ್ತಾರೆ, ಎಲ್ಲ ಕಡೆ ಮಾಡೋ ಹೊತ್ತಿಗೆ ನಾವು ಕೂಡ ಅವರಿಗೆ ಫೋರ್ಸ್ ಮಾಡಿದರೆ ತಪ್ಪಾಗ್ತದೆ ಎಂಬುದೊಂದು ಎಲ್ಲೋ ಒಂದು ಸಣ್ಣ ವಿಚಾರ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ.
ಇಲ್ಲಿ ಸೇವಾ ಮಾಡಿರಿ. ಮತ್ತೆ ಬರೋ ದಿವಸಗಳಲ್ಲಿ ಬೇಕಾದಂಗೆ ನವರಾತ್ರಿ ಉತ್ಸವ ಇರ್ತದೆ. ಆವಾಗ ದೊಡ್ಡ ಹಬ್ಬದ ವಿಚಾರ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ನಾಳೆಗೆ ಎಷ್ಟು ಮಂದಿ ನಮ್ಗೆ ಆದಂಥ ಕೇವಲ ಆದಂಥ ಮಂದಿಗೆ ಹೇಳ್ರಿ, ಯಾರಿಗೆ ಬಂದರೆ ಸಂತೋಷ, ಆದ್ರೆ ಫೋರ್ಸ್ ಮಾಡೋದು ಬೇಡ ಅಂಬೋದೊಂದು ನಮ್ಮ ವಿಚಾರ.